ಅಮ್ಮ ಅಮ್ಮ ಎಷ್ಟೊತ್ತಾಗೈತೆ, ಇನ್ನೂ ಕಾಫಿನೇ ಕೊಟ್ಟಿಲ್ಲ. ಅಮ್ಮ ಕಾಫಿ ಕೊಡಮ್ಮ. ಅಮ್ಮ ಅಯ್ಯೋ ನಮ್ಮಮ್ಮ ಇಲ್ವಲ್ಲ. ಪಾತ್ರೆ ನೋಡಿದ್ರೆ ಎಷ್ಟೊಂದೈತೆ, ಕಸ ಗುಡಿಸಿಲ್ಲ, ಮನೆ ಕೆಲಸ ಎಲ್ಲ ಹಂಗೆ ಐತೆ. ನಾನೇ ಮಾಡ್ಕೊಂಡು ಕುಡಿಬೇಕು, ಏನು ಮಾಡೋಣ. ಗಗನನೂ ಇಲ್ಲ, ಅಮ್ಮನೂ ಇಲ್ಲ, ಮನೇಲಿ ಒಂಥರ ಅನ್ನಿಸ್ತೈತೆ. ಸಿಂಕಲ್ಲಿ ನೋಡಿದ್ರೆ ಪಾತ್ರೆ ಒಂದು ರಾಶಿ ಬಿದ್ದೈತೆ. ಹ್ಞೂ ಮನೆ ಯಾಕೋ ಒಂಥರ ಕಾಣಿಸ್ತೈತಲ್ಲ. ಎಷ್ಟು ನೀಟಾಗಿರೋದು ನಮ್ಮಮ್ಮ ಗಗನ ಇದ್ದಿದ್ರೆ ಎಷ್ಟು ನೀಟಾಗಿರೋದು. ಇವಾಗ ನೋಡು ಹಿಂಗಿಲ್ಲ ಹಿಂಗಾಗ್ಬಿಟ್ಟಿದೆ. ಬೇಡ ಬಿಡು, ಸದ್ಯಕ್ಕೆ ನಾನೇ ಎಲ್ಲ ಮಾಡ್ಕೊಂಡು ತಿಂತೀನಿ. ಟೈಮ್ ಆಗುತ್ತಲ್ಲ ಇವಾಗ, ಹೆಂಗೆ ಮಾಡೋಣ? ಎಲ್ಲ ನಾನು ಹೊರಗಡೆ ಹೋಗಿ ತಿಂತ್ಕೊಂತೀನಿ, ರಾತ್ರಿಗೆ ಬಂದಾಗೆಲ್ಲ ಕ್ಲೀನ್ ಮಾಡ್ತೀನಿ. ಎಲ್ಲ ಮನೆ ಕೆಲಸದವ್ರು ಯಾರಾದರೂ ಸಿಗ್ತಾರೆ ಏನು ಕೇಳ್ತೀನಿ. ಯಾರಾದರೂ ಮನೆ ಕೆಲಸದವ್ರು ಸಿಕ್ಬಿಟ್ರೆ ಕೆಲಸ ಮಾಡಿಸ್ತೀನಿ, ನನಗೆ ಗೊತ್ತೈತೆ. ಹಾಂ ನಾನಂತೂ ಹೋಗಲ್ಲ, ಗಗನನ ಕರ್ಕೊಂಬರಕ್ಕೆ ಅವಳೇ ಬರಬೇಕು. ನಾನು ಹೋಗಲ್ಲ. ಯಾಕೆ ಹೋಗಕ್ಕೆ ಯಾಕೆ ಹೋಗ್ಬೇಕು ನಾನು? ಇನ್ನು ನಾನೇನು ಬಿಟ್ಟು ಬಂದಿದ್ದೀನಾ? ಅವರೇ ತಾನೇ ಅವ್ರ ತಮ್ಮ ಕರ್ಕೊಂಡೋಗಿರೋದು, ಕರ್ಕೊಂಡೋಗಿರೋನು ಕರ್ಕೊಂಡು ಬರಬೇಕು. ಅದಕ್ಕೆ ಅವ್ರ ತಮ್ಮ ಕರ್ಕೊಂಡೋಗೋನು ಅಂದಮೇಲೆ ಅವ್ನು ಕರ್ಕೊಂಬರೋವರೆಗೂ ನಾನಂತೂ ಕರ್ಕೊಂಬರಕ್ಕೆ ಹೋಗಲ್ಲ. ಅದೇನಾಗುತ್ತೋ ಆಗಲಿ.
ಏನಪ್ಪ ಏನ್ ಪಾಪ, ನಿಮ್ಮಮ್ಮ ಎಲ್ಗೋದ್ಲು?
ಅಮ್ಮ ಇಲ್ಲ, ಅಜ್ಜಿರ್ ಮಂತಕ್ಕೆ ಹೋಗೈತೆ, ಏನೋ ಹುಷಾರಿಲ್ಲ ಅಂತೇಳಿ ಅಲ್ಲಿಗೆ ಹೋಗೈತಿ. ನಾನೇ ಎಲ್ಲ ನಮ್ಮ ಮನೆಯಾಗೆ ಎಲ್ಲ ಕೆಲಸ ಮಾಡ್ಕೊಂಡು ಮಾಡ್ಕೊಂಡು ತಿನ್ಕೊಂಡು ಹೋಗ್ತಾ ಇದ್ದೀನಿ ಬಗ್ಗೆ ಆಂಟಿ. ಬಾ ಕೂತ್ಕೋ ಬಾ, ಅಮ್ಮ ಇಲ್ಲ.
ಬಿಡಪ್ಪ, ನಿಮ್ಮಮ್ಮ ಇಲ್ಲ ಅಂದ್ರೆ ಇನ್ಯಾಕೆ ಬರೋಣ? ಹ್ಞೂ, ನಿಮ್ಮಮ್ಮ ಇಲ್ಲ ಅಂದ್ರೆ ಇನ್ನೇನು ಮಾತಾಡೋದು ಏನೈತೆ, ಕುಕ್ಕಮ್ಮದು ಇನ್ನೇನೈತಿ ಬಿಡು, ಹೋಗ್ತೀನಿ.
ಅಲ್ಲ ಕಣ್ಮಗೆ ಆಂಟಿ, ಅಮ್ಮ ಇದ್ರೇನೆ ಕುತ್ಕೊಂಬದು ಮಾತಾಡೋದು ಎಲ್ಲನ. ಅಮ್ಮ ಇಲ್ಲ ಅಂದರೆ ಹಂಗಾದ್ರೆ ಮನೆಯಾಗೆ ಏನು ಕುಕ್ಕಮಂಗಿಲ್ಲ ನಿನ್ಕೊಂಬಂಗಿಲ್ಲ. ನೆನ್ನೆ ಹೆಸ್ಲು ಬಂದು ಹಿಂಗೆ ಅಲ್ಲಿ ನೋಡ್ಕೊಂಡು ಅದೇ ಹೋದೆ. ಹಾಂ
ಏ ದಿನ ಉಂತಿದಂಗೆ ಬಂದು ಹೊರ ಕುಕ್ಕಮ್ಮ ಸಂಗೀತಮ್ಮ. ನಾನು ಬಂದು ರಾತ್ರಿ ನೋಡಿದ್ನ, ಇರ್ಲಿಲ್ವಲ್ಲ, ಎಲ್ಗ ಊರ್ಗ ಪರ್ಗ ಎಲ್ಗ ಹೋಗ್ಯಾವ್ರೆ ಅಂತ ಅದೇ ಹೋದ್ನಪ್ಪ. ಹ್ಞೂ, ಸಂಗೀತಮ್ಮ ಇದ್ರು ಒಂದು ಚೆನ್ನಾಗಿ ಕುಕ್ಕಂತೀನಿ ನಿಮ್ ಇನ್ನೇನು ಮಾತಾಡೋಣಪ್ಪ. ಹ್ಞೂ, ನಾವೇನೋ ಹೆಂಗಸ್ರು ಹಿಂಗೆ ಸುಮ್ಮನೆ ಕುಕ್ಕೊಂಡು ಮಾತಾಡ್ತಿದ್ವಿ. ಹ್ಞೂ, ಊಟ ಹಾಕಿದಂಗೆ ಹಿಂಗೆ ಬರಕ್ಕೆ ಬಂದು ಕುಕ್ಕಮ್ಮದು ಎಂಟು ಗಂಟೆ ಹಂಗೆ ಒಂದು ಗಂಟೆ ಕುಕ್ಕೊಂಡು ಮಾತಾಡ್ತಿದ್ವಿ. ಹಿಂಗೆ ಒಂದು ಸೊಣ ನಡ್ಕೊಂಡು ಹೋಗಿ ಬರ್ತಿದ್ವಿ. ಸಂಗೀತಮ್ಮ ಹಿಂಗೆ ಕುಕ್ಕಮ್ಮದಲ್ಲ, ನಾನೇನು ಒಳಗೆ ಬರ್ತಿರ್ಲಿ, ಹೊರಕ್ಕೆ ಕುಕ್ಕೊಂಡಿದ್ರೆ ಮಾತಾಡ್ಸ್ಕೊಂಡು ಹೋಗ್ತಿದ್ದೆ.
ಬಾ ಕೂತ್ಕೋ ಬಾರಂಟಿ, ಈಗೇನಾಯ್ತು ಬಾ, ಒಂದು ಐದು ನಿಮಿಷ ಕೂತ್ಕೋ ಬಾ, ಮಾತಾಡೋಣ ಬಾ. ಯಾರಾದ್ರೂ ಮನೆ ಕೆಲಸದವ್ರು ಇದ್ದರೆ ಹೇಳ ಆಂಟಿ, ನನಗೆ ಮನೆ ಕೆಲಸದವ್ರು ಬೇಕು. ಯಾಕಂದರೆ ಮನೆಯಾಗ ಯಾರು ಕೆಲಸ ಮಾಡೋರಿಲ್ಲ, ಅದಕ್ಕೆ ಮನೆ ಕೆಲಸದವ್ರು ಒಬ್ಬರು ಬೇಕು ಆಂಟಿ.
ಮನೆ ಕೆಲಸದವ್ರು ಯಾಕಪ್ಪ? ಹ್ಞೂ, ಮನೆ ಕೆಲಸದವ್ರು ಯಾತಕ್ಕೆ? ಮನೆಯಾಗ ನಮ್ಮ ನೆನೆಗೆ ಎಂತ ಚೆನ್ನಾಗಿ ಮಾಡೋದು ನಿಮ್ಮ ಅಮ್ಮಾಯಿ ಮಾಡುತ್ತೆ. ಅವ್ರೇನು ಯಾವ ಮನೆ ಕೆಲಸದವ್ರನ್ನೂ ಕೇಳಲ್ಲ, ಯಾರನ್ನೂ ಕೇಳಲ್ಲಪ್ಪ, ಯಾಕೆ? ಹ್ಞೂ
ಅವಳು ಮುಂಚ್ಕೊಂಡು ತವ್ರ ಮನೆಗೆ ಹೋಗಿದ್ದಾಳೆ ಕಣಂಟಿ ಗಗನ, ಅವಳು ಇಲ್ಲ. ಅಮ್ಮ ಇವನು ಮುಂಚ್ಕೊಂಡು ಅದು ತವ್ರ ಮನೆಗೆ ಹೋಗೈತೆ, ಅಪ್ಪ ಇನ್ನೂ ಹೋಗೈತೆ ಅಮ್ಮನ ಜೊತೆಗೆ. ಅದಕ್ಕೆ ಇವಾಗ ಮನೆಯಾಗ ಯಾರೂ ಇಲ್ಲ, ನಾನೇ ಒಬ್ಬಂಟಿ. ಇವಾಗ ಒಂಥರ ಅನ್ನಿಸ್ತೈತಿ ಇಲ್ಲಿ ಮನೆಯಾಗೆ. ಕೆಲಸ ಮಾಡೋಕೆ ನೋಡಿದ್ರೆ ಆಗ್ತಾಯಿಲ್ಲ. ಸಿಂಕ್ನಾಗ ನೋಡಿದ್ರೆ ಒಂದು ರಾಶಿ ಪಾತ್ರೆಗಳು ಬಿದ್ದಿದ್ದಾವೆ. ಅಡುಗೆ ಮಾಡ್ಕೋಬೇಕು, ಟೀ ಮಾಡ್ಕೋಬೇಕು, ಕಾಫಿ ಮಾಡ್ಕೋಬೇಕು. ನಮ್ಮಮ್ಮ ಯಾವ ಹೋಗಿರೋದು ನಾನು ಮರ್ತೇ ಬಿಟ್ಟಿದ್ದೀನಿ. ಇವಾಗ ಅಮ್ಮ ಕಾಫಿ ಕೊಡಮ್ಮ, ಯಾಕೆ ಇಷ್ಟೊತ್ತಾದರೂ ಟೀ ಕಾಫಿ ಏನು ಕೊಟ್ಟಿಲ್ಲ ಅಂತ ನಾನು ಮಾತಾಡಿಸ್ತೀನಿ. ಇಲ್ಲ ಅಮ್ಮಯ್ಯ.
ಯಾಕೆ ಗುದ್ದಾಡ್ಕೆ ಮಕ್ಕ ಹೋಗ್ತೀಯಪ್ಪ? ಸುಮ್ಮನೆ ಗುದ್ದಾಡ್ಕೆ ಬಂದ್ರಿಂದ ಏನು ಬರಂಗೈತಿ? ಅಲ್ಲಾಗ ನಮ್ಮನ್ನು ಒಳ್ಳೆಯಳು, ನಿಮ್ಮಮ್ಮ ಇನ್ನೂ ಒಳ್ಳೇದು. ಹ್ಞೂ ಜಗಳ ಮಾಡ್ಕೊಂಬಾರ್ದು, ಯಾಕಂದರೆ ಎಲ್ಲ ನಿಂಗಾಗಿ ಮಾಡೋದೇ, ನಿನ್ನೊಬ್ರಿಲ್ಲ ಮತ್ತೊಬ್ರಿಲ್ಲ, ಒಬ್ಬನೇ ಮಗ. ಹ್ಞೂ ಬಿಡಪ್ಪ, ನಿಮ್ಮಮ್ಮ ಇನ್ನೊಬ್ಬ ಮಗ ಇದ್ದಾನೆ, ಮಗಳ ಇದ್ದಾಳೆ, ಹೆಣ್ಮಕ್ಳಿಗೆ ಕೊಡ್ತಾರೆ ಎಂಬಕ್ಕೆ ಯಾರೂ ಇಲ್ಲ, ಹಿಂದಿಲ್ಲ ಮುಂದಿಲ್ಲ, ಒಬ್ಬನೇ ಒಬ್ಬ ನೀನು. ಹ್ಞೂ ಒಬ್ಬ ಇರ್ಬೇಕಾದ್ರೆ ಯಾಕೆಲ್ಲ ಯೋಚನೆ ಮಾಡ್ಬೇಕು ಹೇಳಿ ನೀನು? ಯೋಚನೆ ಮಾಡೋ ಅಂಥದ್ದು ಏನಿಲ್ಲ, ಆರಾಮಾಗಿ ಎಲ್ಲ ಸೆನ ಕಿತ್ಕೊಂಡು ಹೋಗ್ಬೋದಪ್ಪ, ಹೆಂಗಿರ್ಬೋದು ಹಂಗೆ
ಇರ್ಬೋದು. ಹಿಂಗೆ ಏನಾನ ಒಂದು ಬತ್ತವಲ್ಲ ಬಾಗೆಂಟಿ, ಅಂಥವಿಂದಲೇ ಮನ್ಸಿಗೆ ಬೇಜಾರ. ಏನಾನ ಒಂದು ಬತ್ತಿರ್ತವೆ, ಒಂದೊಂದು ಅಂದಾಗ ಎಲ್ಲರಿಗೂ ಬೇಜಾರಾಗುತ್ತಲ್ಲ ಆಂಟಿ ಅಂಥದ್ದು ಇವಾಗ. ಹ್ಞೂ ಅಂಥ ಸಮಯ ಬಂದಾಗ ಬೇಜಾರಾದಂಗೆ ಆಗುತ್ತೆ, ಏನು ಮಾಡೋದು? ಹ್ಞೂ ಬಿಡು, ಹ್ಞೂ ಹಿಂಗೆ ಇರಲಿ.
ಎಲ್ಲ ಕರ್ಕೊಂಬ ಹೋಗಿ ಏನೊಂದು ಮಾತು ಬರುತ್ತೆ, ಒಂದು ಮಾತು ಹೋಗುತ್ತೆ. ಹ್ಞೂ ಮನೆಯ ಮೇಲೆ ಒಂದು ಮಾತು ಬರ್ತವೆ, ಏನು ಮಾಡೋಕ್ಕಾಗಲ್ಲ ಅಂತವೆಲ್ಲ ಒಂದು ಸರಿಸ್ಕೊಂಡು ಹೋಗ್ಬೇಕು ಕಣಪ್ಪ ನಾವು. ಮನೆಯ ಮೇಲೆ ಸಾವಿರ ಬರ್ತವೆ. ಅಯ್ಯೋ ನಮ್ಮ ಮನೆಯಾಗಿರುವಲ್ಲ, ನಾವು ಮನೆಯಾಗ ಅದೇ ಈಗ ನನ್ನ ಮಗ ಮಗಳು ಶಶಿ, ಈಗ ನನ್ನ ಮಗ ಮಗಳು ಎಲ್ಲರೂ ಇದ್ದಾರೆ ನಮ್ಮ ಮನೆಯಾಗೂ. ಏಟು ಇದಿರುತ್ತೆ ಹೇಳು. ಹ್ಞೂ ನಾವು ಒಂದು ಸರಿಸ್ಕೊಂಡು ಹೋಗ್ತೀವಿ. ನನ್ನ ಮಗ ಒಂದೊಂದು ಸತಿ ಹೇಳ್ದಂಗೆ ಕೇಳಲ್ಲಪ್ಪ, ನಾವು ಒಂದು ಸರಿಸ್ಕೊಂಡು ಹೋಗ್ತೀವಿ. ಅವ್ನು ಹೇಳ್ದಂಗೆ ನಾವು ಕೇಳಲ್ಲ, ನಾವು ಹೇಳ್ದಂಗೆ ಅವ್ನು ಕೇಳಲ್ಲ. ಹಿಂಗೆ ಒಂದೊಂದ್ಸತಿ ನಾವು ಎಲ್ಲ ಅನುಸರಿಸ್ಕೊಂಡು ಹೋಗ್ತೀವಪ್ಪ.
ಬಾಗೆಂಟಿ, ನೀನು ನಿನ್ನ ಮಗ ಹೇಳಿದ ಮಾತು ಮೀರಲ್ಲ, ನಿನ್ನ ಮಗ ಹೇಳ್ದಂಗೆ ಕೇಳ್ತೀನಿ. ನಮ್ಮ ಮನೆಗೆ ನಾವು ಹೇಳಿರೋ ಮಾತು ನಡೆಯಲ್ಲ. ಹಂಗೆ ನಾವು ಹೇಳೋದೇ ಒಂದು, ಅವ್ರು ಹೇಳೋದೇ ಒಂದು, ಬೇ ಏನೇನೋ ಇದು ಮಾಡಿಬಿಡ್ತಾರೆ. ಏ ಹೋಗು, ಭಾಳ ಟೆನ್ಷನಪ್ಪ ನಮಗಂತೂ, ಸಾಕಾಗ್ಬಿಟ್ಟೈತೆ. ನನಗಂತೂ ಬಿಡು ಭಾಳ ಬೇಜಾರಂದ್ರೆ ಬೇಜಾರಾಗ್ಬಿಟ್ಟೈತೆ. ಏನು ಮನೆಗೆ ಒಂಥರ ನೆಮ್ಮದಿ ಇಲ್ಲ ಬಿಡು. ಯಾವ ಅಮ್ಮನೂ ಹಂಗೇನೆ, ಅವ ಅಪ್ಪನೂ ಹಂಗೇನೆ. ಅವಳು ಇದ್ದಿದ್ದು ಅವಳು ಸಲುವಾಗಿ ಇವರು ಹೋಗಿದಾರೆ, ಹೋಗ್ಲೆ ಅದೆಷ್ಟೇನು ಇರ್ತಾರೆ ಇರಲಿ.
ಹ್ಞೂ ಏನೋ ಹೇಳ್ತಾ ಇದ್ದಾನೆ ರಾಹುಲಪ್ಪ, ಯಾರ ಮನೆ ಕೆಲಸದವ್ರು ಬೇಕಂತ ಯಾರನ್ನ ಇದ್ರಿ ಹೇಳು, ಮನೆ ಕೆಲಸದವ್ರು ಮನೆಯಾಗ ಯಾರಿಲ್ಲ ಕೆಲಸ ಮಾಡೋರು ಎಲ್ಲ ಮುಂಚ್ಕೊಳದೆ ಹೋಗ್ಯವ್ರೆ ಅಂತ ಹೇಳ್ತಾ ಇದ್ದಾನೆ. ಹ್ಞೂ ಅದಕ್ಕೇನೆ ಯಾರಿಲ್ಲಪ್ಪ ಮನೆ ಕೆಲಸದವ್ರು, ಯಾರು ಅಂತಾರೆ ಸಿಗಂತಾರೆ, ಯಾರಿಲ್ಲ. ಊಟ ಅಂತಿಂತಾರೆ ಸಿಗ್ತಾರೆ, ಊಟ ಮನೆಯಾಗ ಊಟ ಒದ್ವಾನ ಬೇಡ ಕಣಪ್ಪ ಅಂತ ಹೇಳ್ತಾ ಇದೆ ಕಣ. ಯಾಕ ಹ್ಞೂ ಸಂಗೀತ ಮೇಲತ್ ಮನೆ ನೋಡ್ರಣ ಅಂಬುತ್ತಿ, ಮನೆ ಮನೆನೇ ಅಲ್ಲ ಮಂಗ ಐತಿ ಇದು. ಹ್ಞೂ ನೋಡು ಸಂಗೀತ ಮಿದ್ದಿದ್ರೆ ಹಿಂಗೆ ಅಯ್ಯೋ ಬಾಗಿಲಿಗೆ ಒಂದಿಷ್ಟು ನೀರು ಹಾಕಿಲ್ಲ, ಒಂದಿಟ್ಟು ರಂಗೋಲಿ ಹಾಕಿಲ್ಲ, ಒಂದು ಊದ್ಗಡ್ಡೆ ಹಚ್ಚಿಲ್ಲ, ಮನೆಯ ಒಂದು ದೀಪ ಹಚ್ಚಿಲ್ಲ, ಎಂಥದ್ದು ಇಲ್ಲ. ಸಂಗೀತ ಮಗ ನಮ್ಮ ಇದ್ದಿದ್ರೆ ಅವ್ರು ಆರು ಗಂಟೆ ಆರೂವರೆ ಅಷ್ಟೊತ್ತಿಗೆ ಬಾಗಿಲಿಗೆ ನೀರು ಹಾಕೋದು, ರಂಗೋಲಿ ಹಾಕೋದು, ಮನೆಯಾಗ ದೀಪ ಹಚ್ಚೋದು ಎಲ್ಲ ಮಾಡಾರ. ಇವಾಗ ನೋಡು, ಏನೇ ಅಂದ್ರೂ ಮನೆ ಮನೇನೇ ಅಲ್ಲ, ಆ ಮನೆಯಾಗ ಒಂದನೇ ಇಲ್ಲ. ಅದು ಅಲೇನೆ ಅವ್ರಿದ್ದಾಗಿರೋದಕ್ಕೂ ಇವಾಗ್ಲೋದಕ್ಕೂ ಭಾಳ ಭಾಳ ಬಿಡುತ್ತೆ. ಹ್ಞೂ ಹಂಗೈತೆ ನೋಡು.
ಏನು ಮಾಡೋಣ, ನಮಗೂ ಮನೆಯಾಗಿದ್ದರೆ ಚಂದ, ಆದರೆ ಅವ್ರು ಅರ್ಥ ಮಾಡ್ಕೋಬೇಕಲ್ಲ ಅಜ್ಜಿ. ಏ ಹೋಗು, ಯಾರು ಅರ್ಥ ಮಾಡ್ಕೊಂಬಲ್ಲ ಏನಿಲ್ಲ.
ಅರ್ಥ ಮಾಡ್ಕೊಂಬಲ್ಲ ಅಂದರೆ ನೀನು ಒಂದಿಷ್ಟು ಅನುಸರಿಸ್ಬೇಕಪ್ಪ. ಹ್ಞೂ ಏನೋ ನಾನು ಹೇಳ್ದಂಗೆ ನಡಿಬೇಕಂದ್ರೆ ನಿಮ್ಮಮ್ಮ ನಿಮ್ಮಪ್ಪ ಇವರೆಲ್ಲ ದೊಡ್ಡಾರೆ ಇದ್ದಾರೆ, ಹೇಳ್ದಂಗೆ ಕೇಳ್ತಾರೆ. ಸುಮ್ಮನೆ ನೀನು ಯಾಕೆ ಇಲ್ಲದ ಇದು ಮಾಡ್ಕೊಂತೀಯಳು, ಸುಮ್ಮನೆ ಇರ್ಬೇಕು. ನೋಡಿ ಆ ಸಂಗೀತಮ್ಮ ಹೋಗಲ್ಲ ಇದ್ದಾಳೆ, ಅವಳ ಪಾಡಿಗೆ ಅವಳು ನೆಮ್ಮದಿ ಸೇನಕ್ಕೆ ಇದ್ದಾಳೆ. ನೋಡಿ ನನ್ನ ಮಗ ನನ್ನ ಮಾತು ಕೇಳಲ್ವಲ್ಲ ಅಂಬೋದು ಅವಳಿಗೊಂದು ಚಿಂತೆ, ನನ್ನ ಗಂಡನ ಬಿಟ್ಟು ಬಂದೆ ಅಂಬೋದು ಗಗ ನಮ್ಗೊಂದು ಚಿಂತೆ, ನೀನು ಮನೆಯಾಗ ಯಾರೂ ಇಲ್ಲ ಅಂಬೋದು ಒಂದು ಚಿಂತೆ. ಅಲ್ಲ ಮತ್ತೊಬ್ರು ಇತ್ತೊಬ್ರು ದಿಕ್ಕಪ್ಪಲ್ಲ ಇದ್ರೆ ಯಾರು ಆಗ್ತಾರೆ, ಯಾರೂ ಆಗಲ್ಲ. ಹ್ಞೂ ನೀನು
ಅಲ್ಲ ಕಣಜ್ಜಿ, ನೀನು ಹೇಳೋದು ನಿಜ, ನಾನು ಒಪ್ಕೊಂತೀನಿ, ನಾನು ಇಲ್ಲ ಅಂತಲ್ಲ. ಹ್ಞೂ, ಇವಾಗ ಎಷ್ಟು ಬೇಜಾರಾಗೈತೆ ಅಂದರೆ ಆಗಾಗ ನಾನು ಅವ್ರ ಅಪ್ಪಯ್ಯ ಬೈಕೊಂಡಿರೋದಕ್ಕೆ ನನಗೆ ಭಾಳ ಬೇಜಾರಾಗೈತೆ. ಹಾಂ, ಭಾಳ ಅಂದರೆ ಭಾಳ ಬೇಜಾರಾಗೈತಿ. ಎಷ್ಟು ಇಲ್ಲಿ ನೋಡು, ಒಂಥರ ಹೆಂಗೆ ಬೈಕೊಂಡ್ರು, ಏ ಅವ್ನು ಏನು ಬಿಡು, ಅವ್ನು ಜಮ್ದವನು, ಅವನಂತವ್ನು ಇಂಥವನು, ಹೆಂಗೆ ಬೈಕೊಂಡ್ರು ಗೊತ್ತಾ ಅವರು. ನಾನು ರೆಕಾರ್ಡ್ ಮಾಡ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು, ರೆಕಾರ್ಡ್ ಮಾಡ್ಕೊಂಡಿಲ್ಲ, ಮರ್ತುಬಿಟ್ಟೆ. ನಾನು ರೆಕಾರ್ಡ್ ಮಾಡ್ಕೋಬೇಕಾಗಿತ್ತು, ಇಂಥ ಕೆಲಸ ಆಯಿತು. ರೆಕಾರ್ಡ್ ಆಗಿದ್ದರೆ ಸೂಪರಾಗಿರೋದು ನಿಮಗೆಲ್ಲರಿಗೂ ತೋರ್ಸೋಕ್ಕೆ. ಅವ್ರು ಮಾತಾಡ್ಯಾರ ಇದಕ್ಕೆ ಥೂ, ನಾನು ಮಾತ್ರ ನೆಂಟ್ರ ಮನೆಗೆ ಒಂದು ದಿವಸ ಇನ್ಮೇಲೆ ಕಾಲೇ ಇಕ್ಕಲ್ಲಪ್ಪ, ಕಾಲು ಇಕ್ಕಲ್ಲ. ಬಂದರೆ ಅವಳು ಬರಲಿ, ಬೇಕಾದ್ರೆ ಮನೆಯಾಗ ಬಿಡಿಸ್ಕೊಂತೀನಿ ಆಗಾಗ. ಆದರೆ ಆ ನೆಂಟ್ರ ಮನೆಯಾಗ ಮಾತ್ರ ನಾನು ಕಾಲು ಇಕ್ಕ ಅಂಥದ್ದು ಮಾತೇ ಇಲ್ಲ, ಕಾಲು ಮಾತ್ರ ಇಕ್ಕಲ್ಲ ಅಲ್ಲಿ ನಾನು. ಹ್ಞೂ, ನೆಂಟ್ರ ಮನೆಯಾಕೆ ಇನ್ನೂ ಹೊಸ ವರ್ಷ ಆಗುತ್ತಾ ಆಗಲಿ ನೋಡೋಣ. ಹ್ಞೂ,
ನೋಡಪ್ಪ, ಹಿಂಗೆ ಮಾತಾಡಿದ್ರೆ ಏನು ಹೇಳ್ಬೇಕು ಏನು, ಹಿಂಗೆ ಮಾತಾಡಿದ್ರೆ ಹೆಂಗಪ್ಪ ಪಾಪ, ಮಾತಾಡಬಾರ್ದು. ಹ್ಞೂ, ಚೆನ್ನಾಗಿ ಕಿತ್ಕೊಂಡು ಹೋಗೋದು ನೋಡ್ಬೇಕು ಕಣಪ್ಪ. ಸುಮ್ಮನೆ ಯಾಕೆ ಮಾತಿಂದ ಏನು ಸುಕ್ಕಿಲ್ಲ, ಚೆನ್ನಾಗಿ ಇತ್ಕೊಂಡು ಹೋದ್ರೆ ನೀನು ಅವರು ಎಲ್ಲರೂ ಚೆನ್ನಾಗಿರ್ಬೋದು ಕಣಪ್ಪ. ಮಾತು ಬೆಳೆಸ್ತಾ ಹೋದೊಟ್ಟು ಅವ್ರು ಯಾಕೆ ಹಂಗೆ ಅನ್ಬೇಕು, ಇವ್ರು ಯಾಕೆ, ನೀವು ಹೇಳ್ತೀರಾ ಅವರು ಹೇಳ್ತೀರಾ, ಯಾಕೆ ಹೇಳೋಣ. ಹ್ಞೂ, ಹೋಗತ್ತ ಮನೆ ಕೆಲಸದಾರ ಯಾರೂ ಬರಲ್ಲ ಪಾಪ. ಹ್ಞೂ, ಮನೆಗಳದೆಲ್ಲ ನೀನೇ ಬದುಕು ಮಾಡ್ಕೆ.
ಇವಾಗ ಟೈಮ್ ಆಗೈತೆ, ನಾನು ತಿಂಡಿ ತಿಂದು ನಾನು ಡ್ಯೂಟಿಗೆ ಹೋಗ್ತೀನಿ. ಎಲ್ಲಾದರೂ ಹೋಟ್ಲಾಗೆಲ್ಲ ತಿಂದು ಸಾಯಂಕಾಲಕ್ಕೆ ಬಂದೆಲ್ಲ ಕ್ಲೀನ್ ಮಾಡ್ಕೊಂತೀನಿ. ಏನಿರಲಿ ಒಂದಿಷ್ಟು ಹೆಚ್ಚು ಕಮ್ಮಿ, ಹ್ಞೂ ನಾನೆಲ್ಲ ಮಾಡ್ಕೊಂತೀನಿ. ಕೆಲಸ ಹಂಗೆ ಇದ್ದರೂ ಪರವಾಗಿಲ್ಲ, ನಾನು ಮಾಡ್ಕೊಂತೀನಿ.
ಆಯ್ತು ಬಿಡಪ್ಪ, ಹೇಳಿದ್ ಕೇಳಲ್ಲ ಅಂದ್ಮೇಲೆ ಬಾರೆ ಬಗ್ಗೆ ಬಾ, ಹೋಗನ್ ಬಾ, ಇನ್ನೇನು ಮಾಡೋಣ ನೋಡಿ. ನಾನು ಸಂಗೀತಮ್ಮ ರಾತ್ರಿ ಹೊತ್ತು ನಾವು ಸಣ್ಣ ಕುಕ್ಕಂತಿದ್ವಿ ವಾರಕ್ಕೆ, ಬರ್ಲಿಲ್ವಲ್ಲ ಯಾಕನ ಅಂತ ನಾನು ಬಂದೆ, ನಿನ್ನ ಹೆಸ್ರು ಬಂದೆ ಸಿಗ್ಲಿಲ್ಲ, ಅದಕ್ಕೆ ಈಗ ಮಾತಾಡ್ಸೋಣ ಅಂತ ಬಂದಮ್ಮ, ಎತ್ತೋಗಿದ್ದದತ್ತು ಅಂತ ಹೇಳಿ ನಾನು ಅದಕ್ಕೆ ನೋಡೋಣ ಮಾತಾಡ್ಸೋಣ ಅಂತ ಬಂದೆ. ಮನೆ ಕೆಲಸ ಎಲ್ಲ ಹಂಗೆ ಐತೆ. ಹ್ಞೂ, ಸಂಗೀತಮ್ಮನ ಗಗನಮ್ಮ ಇಲ್ಲದ ಮನೆ ನೋಡೋಕ್ಕಾಗ್ತಾ ಇಲ್ಲ ನಮ್ಮ ಕೈಲಿ. ಅವರು ದಿನ ಬಾಗ್ಲಿಗೆ ನೀರು ಹಾಕೋದು, ಬಟ್ಟೆ ಇಡೋದು, ರಂಗೋಲಿ ಹಾಕೋದು, ಹ್ಞೂ ಮನೇಲಿ ಪೂಜೆ ಮಾಡೋದು ಎಷ್ಟು ಚೆನ್ನಾಗಿರ್ತೈತಿ. ಇವಾಗ ಒಂಥರ ನೋಡಿ, ಅವ್ರು ಇಲ್ಲದಕ್ಕೆ ಮನೆ ಮನೆನೇ ಎಲ್ಲ ಅನ್ನೋ ಥರ ಕಾಣಿಸ್ತಾ ಇದೆ. ಹ್ಞೂ ನಿಜ, ಅವನಿಗೂ ಇವಾಗ ಪಾತ್ರೆಗಳೆಲ್ಲ ಹಂಗೆ ಬಿದ್ದು ಎಲ್ಲ ಕೆಲಸ ಮಾಡ್ಕೊಂಡು ತಿನ್ನಲಿ, ಅವಾಗ ಗೊತ್ತಾಗುತ್ತೆ. ಅವಾಗೆಲ್ಲ ಮಾಡ್ಕೊಂಡು ತಿಂದರೆ ಗೊತ್ತಾಗುತ್ತೆ ಚೆನ್ನಾಗಿ. ನೋಡ್ತಾ ಇರಿ, ನೀನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.